ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ನಮ್ಮ ಕಬ್ಬಾಳಮ್ಮನ ಜಾತ್ರೆ ಪ್ರತಿ ದಿನಕ್ಕೂ ದಿನ ದಿನ ರಂಗಾಗ್ತಾ ಇದೆ ಜಾತ್ರೆ. ಯಾವ ಥರ ದೊಡ್ಡ ದೊಡ್ಡ ಎತ್ತುಗಳು ದನಗಳು ಯಾವ ಮಟ್ಟಕ್ಕೆ ಬರ್ತಾ ಇದೆ ಅಂತಂದರೆ ತುಂಬ ಒಂದು ಖುಷಿ ಆಗ್ತಿದೆ ನಮ್ಮ ಜಾತ್ರೆಗೆ. ಹಾಗೆ ಓಕೆ ನೋಡಿ, ಇದೊಂದು ಹೊಸ ಕರು ಓರ್ಗರಿನ ಸಹ ಇದನ್ನು ಕೂಡ ಜಾತ್ರೆಗೆ ಬಂದಿದೆ. ತುಂಬ ಒಂದು ಖುಷಿ ಆಗ್ತಿದೆ. ಇದೇ ಥರ ನಮ್ಮ ಜಾತ್ರೆ ಬೆಳಿಬೇಕು. ಯಾವ ಊರವ್ರದ್ದು ಇದು?
ಬ್ಯಾಡ್ರಳ್ಳಿ ಅವರಣ್ಣ, ಇಲ್ಲೇ ಜಗದಾಪುರ ಪಕ್ಕ.
ಬ್ಯಾಡ್ರಳ್ಳಿ. ಎಲ್ಲಿ ಬರುತ್ತಿದ್ದಣ್ಣ? ಇಲ್ಲೇ ನಿಮ್ಮ ಈ ಕಬ್ಬಾಳಿಗೆ ಹತ್ರ, ಕಬ್ಬಾಳಿಗೆ ಹತ್ರ ನೋಡಿ, ಜಗದಾಪುರ ಹತ್ರ ಬಿದ್ದೋರಿ.
ಹಾಂ ಅಣ್ಣ,
ಅಣ್ಣ ಏನಲ್ಲಾಗದಣ್ಣ ಇದು?
ಎರಡಲ್ಲ ಅಣ್ಣ.
ಎರಡಲ್ಲು ಅಂದರೆ ದನಿನ ಮೇಲೆ ಬಿಡ್ತಾ ಇದ್ದೀರಾ? ಓಕೆ ಅಣ್ಣ, ಎಷ್ಟು ವರ್ಷದಿಂದ ನೀವು ಹೋರಿಗಳು ಕಟ್ತಾ ಇರೋದು?
ದೊಡ್ಡಪ್ಪರ್ ಕಟ್ತಾರಣ್ಣ, ಒಂದು 15 ವರ್ಷದಿಂದ ಕಟ್ತವ್ರೆ.
ನೀವು 15 ವರ್ಷದಿಂದ ಕಟ್ತಾ ಹಾಂ,
ಅವ್ರ ಅಪ್ಪಾರ ಕಟ್ತಿದ್ರೇನೋ, ದೊಡ್ಡಪ್ಪರು ಕಟ್ತವ್ರೆ. ಅವರಿಂದ ನಾವು ಇವಾಗ
ಈಗ ನೀವು ಕಟ್ತಾ ಇದ್ದೀರಾ. ಅಣ್ಣ ಮೊದಲನೇದಾಗಿ ನಮಸ್ಕಾರ,
ಮೊದಲು ವೆಯ್ಟ್ ಮಾಡೋರಣ್ಣ.
ಅಣ್ಣ ಒಂದೊಂದು ನಿಮಿಷ.
ತಮ್ಮ ಹೆಸರು?
ರಾಜೇಶ್ ಅಂತ ಅಣ್ಣ.
ರಾಜೇಶ್ ಅಂತ. ಅಣ್ಣ ಯಾವ ಊರು ತಮ್ಮದು?
ಅಣ್ಣ ನಮ್ದು ಅಲೂರ್ ಹತ್ರ ಮಾರ್ಕೊಡ್ನಳ್ಳಿ.
ಅಲ್ಗೂರ್ ಹತ್ರ ಮಾರಗೋಡ್ನಹಳ್ಳಿ.
ಮಾರ್ಕೊಡ್ನಳ್ಳಿ.
ಓಕೆ, ಎಷ್ಟು ವರ್ಷದಿಂದ ನೀವು ಬಿದ್ದೋರಿಗಳು ಕಟ್ತಾ ಇರೋದು?
ನಾನು 40 ವರ್ಷದಿಂದ ಕಟ್ತಾ ಇದೀವಿ ಅಣ್ಣ.
40 ವರ್ಷದಿಂದ ಕಟ್ತಾ ಇದ್ದೀರಾ. ಈಗ ನಾನು ಒಂದು ಕ್ವಶನ್ ಕೇಳ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೋದು.
ಹೇಳಣ್ಣ.
ಬೇಜಾರು ಮಾಡ್ಕೊಂಡ್ರೆ ಇಲ್ಲೇ ಹೇಳಿ.
ಸರಿ ಹೇಳ
ಈಗ 40 ವರ್ಷದಿಂದ ನೀವು ಹೋರಿ ಕಟ್ತಾ ಇದ್ದೀರಾ, ಒಂದು ದಿನಕ್ಕೆ ಎಷ್ಟು ದನ ಬರ್ಬೋದು?
ಅಣ್ಣ. ಮೊದಲು ಒಂದ್ ಊರಲ್ಲಿ ಇಬ್ರು ಹೋರಿ ಕಟ್ತಾ ಇದ್ವು, ದಿನ 4-5 ಬರೋವು. ಈಗ ವಾರಕ್ಕೆ 2-3 ಬರ್ತಾವಣ್ಣ.
ವಾರಕ್ಕೆ 2-3.
ವಾರಕ್ಕೆ 2-3 ಅಷ್ಟೇ ಬರ್ತಾ ಇರೋದು ಅಣ್ಣ.
ಅಪ್ಪಟವಾಗಿ ಸತ್ಯ ಹೇಳಿದ್ದೀರಾ ಅಂತ ಆಯಿತು. ನೋಡಿ ಸ್ನೇಹಿತರೆ, ವಾರದಲ್ಲಿ 2ರಿಂದ 3 ದನ ಬರ್ಬೋದು ಅಂತ ಅವ್ರು ಓಪನ್ ಆಗಿ ಹೇಳ್ಕೊಂಡಿದ್ದಾರೆ.
ಬಂದ್ರೆ 3-4 ಬರುತ್ತೆ
ಎಷ್ಟೋ ಜನ ಹೇಳ್ತಾರೆ ಒಂದು ದಿನಕ್ಕೆ 5 ದನ ಬಂದು 10 ದನ ಬಂದು ಅಂತ. 5ರಿಂದ 10 ದನ ಬಂದು ಅಂತ ಹೇಳ್ಕೊಂತಾರಲ್ಲ,
5 ದನ 10 ದನ ಬರೋಕೆ ನಾಟಿ ಹಸುಗಳೇ ಇಲ್ವಲ್ಲಣ್ಣ, ಎಲ್ಲಿ ಬಂದವಣ್ಣ?
ನೋಡಿದ್ರ
ಓಯಪ್ಪ ಮಾಡಬಾರ್ದು
ಅಣ್ಣ.
ಹೇಗೆ
ಇವಾಗ
ಇವತ್ತೆಲ್ಲ ಅಣ್ಣ.
ಅಂತಂದರೆ,
ಒಂದು ತಿಂಗಳಲ್ಲಿ ಒಂದು ಹಳ್ಳಿ ಕಾರ್ ಹೋರಿ 15 ಹೊಸ ಕಟ್ಟುವುದೇ ಹೆಚ್ಚು ಒಂದು ತಿಂಗಳಲ್ಲಿ.
ಅಲ್ಲ ಈ ಕೆಲವು ಕಡೆ 2-3 ದನ ಅಂತ ಬರೋಂಥ ದನಗಳು ಇವೆ, ಹೋರಿಗಳು ಇದ್ದಾವೆ ಅಂಥ ಜಾಗಗಳಲ್ಲಿ. ಇವಾಗ ಹಂಗೆ ಲೆಕ್ಕ ತಗೊಂಡಾಗ ಈಗ ನಮ್ಮ ಅಣ್ಣಾಪುರ ರೇವಣ್ಣ ಅವ್ರಿಗೆ ನಾನು ಕಂಡ ಮಟ್ಟಿಗೆ ಒಂದು ದಿನಕ್ಕೆ 3 4 3 2 2 3 ಬಂದೇ ಬರ್ತದೆ.
ಅಂದ್ರೆ ರಾಮನಗರ ಸುತ್ತಲ್ ದನ ಅವ ಅಣ್ಣ, ನಮ್ ಸುತ್ತಲಿ ಕಮ್ಮಿ ಆಗವೆ ದನ,
ಅಂದರೆ ನಿಮ್ಮ ಸುತ್ತಲ್ಲಿ ಅಲ್ಗೂರು ಸುತ್ತಲ್ಲಿ
ನಮ್ಮ ಸುತ್ತಲ್ಲಿ
ಕಮ್ಮಿ ಆಗವೆ,
ಸ್ವಲ್ಪ ಕಡಿಮೆ.
ನಾವ್ ಹೇಳ್ತಾ ಇರೋದಣ್ಣ.
ಕಡಿಮೆ ಆಗವೆ.
ಓಕೆ, ಈಗ ಇಷ್ಟು ವರ್ಷದಿಂದ ಹೋರಿ ಕಟ್ತಾ ಇದ್ದೀರಲ್ಲ, ಒಂದೇ ಹೋರಿ ಮಿನಿಮಮ್ ಒಂದು 5 ವರ್ಷ 10 ವರ್ಷ ನಿಮ್ಮ ಮನೇಲಿ ನಿಲ್ಸಿರೋ ಅಂತ ಇದಿದೆಯಾ?
ಪುನಃ ಪೈಪೋಟಿ ಜಾಸ್ತಿ. ಹಾ, 4 ವರ್ಷ ಇಲ್ಲಿ ಇಳಿಸಿದೀವಿ ಅಣ್ಣ, ಅದ್ರ ಮೇಲೆ ನಿಲ್ಸ್ಲಿಲ್ಲ, ಅದ್ರ ಮೇಲೆ ನಿಲ್ಸ್ಲಿಲ್ಲ.
ಅದ್ರ ಮೇಲೆ ನಿಲ್ಲಿಸ್ಲ. 4 ವರ್ಷ ನಿಲ್ಸಿದಂಥ ಹೋರಿ ಅದ್ರ ಅಪ್ಪನ್ನ ಮೀರ್ಸೋಂಥ ಕರುಗಳು ಎಷ್ಟು ಬಂದಿರ್ಬೋದು?
ಒಂದ್ ಊರಿಗೆ ಅಣ್ಣ ಒಂದ್ ಒಳ್ಳೆ ಕರ ಬರ್ತವೆ ಅಂದ್ರೆ 100ಕ್ಕೆ ಒಂದ್ 4 ಕರ ಒಳ್ಳೆ ಕರ ಉಡ್ಬೋದಣ್ಣ.
ಓಕೆ,
ಇನ್ ಮಿಕ್ತ ಒಂದ್ ಅಳತೆಲಿ ಉಡ್ತವೆ. ಓರಿ ಮೀರ್ಸು ಉಡುವ ಅಂತ ಅಂದ್ರೆ 4ರಿಂದ 5 100ರಲ್ಲಿ ಅಷ್ಟೇ
4ರಿಂದ 5 ಕರು ಅಂದರೆ ಅಪ್ಪನ್ನ ಮೀರಿಸಿ ಉಡುವಂಥ ಕರುಗಳು ಒಂದು 4ರಿಂದ 5 ಕರು ಹುಟ್ಟೆ ಹುಡುತ್ತೆ, ಯಾವುದೇ ಕಾರಣಕ್ಕೂ
ಉಡುವಂತವು. 5 ಕರುಗಳು. ಹಾ, ಇನ್ ಮಿಕ್ತವು ಒಂದ್ ಅಳತೆ ಲೆಕ್ಕಾಚಾರದಲ್ಲಿ ಉಡ್ತವೆ
ಅಳತೆ ಲೆಕ್ಕಾಚಾರಕ್ಕೆ ಹುಡ್ತವೆ. ಯಾಕೆ ಈ ಮಾತು ಕೇಳಿದೆ ಅಂತಂದರೆ, ನಮ್ಮೋರಿ ಹಾಗೆ ಹೀಗೆ ಅಂತ ಕೆಲವರು ಬಿಟ್ಟಿ ಬಿಲ್ಡಪ್ ಶೋಕಿಗಳು ತಗೊಂತಾರೆ.
ಅಣ್ಣ.
ಥರ ಹೇಳ್ಬೇಕು ಅಂದ್ರೆ ನಾವೇ ಹೇಳ್ಬೋದು.
ನಂದು ಹಂಗೆ ನಂದು ಹಿಂಗೆ, ಅಯ್ಯೋ ನಂದು ಅಷ್ಟು ಕರ ಬಿದ್ದೋಗವೆ ಇಷ್ಟು ಕರ ಬಿದ್ದೋಗವೆ ಅಂತ. ಅದ್ರ ಅಪ್ಪನ ಮೀರ್ಸಂತ ಕರ ಯಾವತ್ತು ಬಂದು ಅದ್ರ ಪಕ್ಕದಲ್ಲಿ ನಿಂತ್ಕೊಂಡು ಮೆರವಣಿಗೆ ಆಗುತ್ತಾ ಅವತ್ತು ಅದ್ರ ಲೆಕ್ಕಾಚಾರ.
ಹಂಗೆ ಹೇಳ್ಕೋಬೇಕು ಅಂದ್ರೆ ಬೇರೆ ತರ ಹೇಳ್ಬೋದು ಅಣ್ಣ.
ಅದಕ್ಕೋಸ್ಕರ ನಾವು ಕೇಳಿದ್ದು
ಏನು ಅಂದ್ರೆ ಓರಿ ಕಟ್ತಾ ಇರೋದು ಅವತ್ತಿಂದ ಕಟ್ಬಿಟ್ಟಿದೀವಿ, ನಮ್ ಕೈಗುಣಕ್ ಬಂದ್ಬಿಟ್ಟದೆ. ಒಂದ್ ಊರ್ ಮಾರ್ಗನಹಳ್ಳಿಲಿ ಓರಿ ಅದ ಏನೋ ಅನ್ನೋಕ್ಕೋಸ್ಕರ ಓರಿ ಮಡಗ್ತಾ ಇದ್ದಾವೆ ಹೊರತು ಇದ್ರಿಂದ ನಮ್ಗೇನ್ ಆದಾಯ ಇಲ್ಲ ಅಣ್ಣ.
ಆ ಥರ. ಈಗ ಎಷ್ಟು ವರ್ಷದಿಂದ ನೀವು ಜಾತ್ರೆಗಳೆಲ್ಲ ಮಾಡ್ತಾ ಇರೋದು?
ನಮ್ ಖುಷಿ ನಾವ್ ಆವಾಗಿಂದಲೂ ಮಾಡ್ಕೊ ಬರ್ತಾ ಇದ್ವಿ. ಈಗ ಓರಿ ಕೊಟ್ಬಿಟ್ಟೆ ಅಣ್ಣ ದೊಡ್ಡೋರಿನ.
ಓಕೆ,
ಈಗ ಒಂದ್ ವಾರ ಆಯ್ತು ತಗೊಂಡ್ ನಾನು.
ಅದಲ್ಲಾಗಿದೆಯಾ? ಅದು ಎರಡಲ್ಲಿ ಬಿದ್ದದೆ.
ಈಗ ಎರಡಲ್ಲಿ ಬಿದ್ದದಣ್ಣ.
ಈಗ ಎರಡು ಹೋರಿಗಳನ್ನ ನೀವು ಮೇಂಟೈನ್ ಮಾಡ್ತಾ ಇದ್ದೀರಾ.
ಇದು ನಮ್ಮ ಫ್ರೆಂಡ್ದು ಬ್ಯಾಡ್ರಳ್ಳಿ ಅವನ ಅಣ್ಣ, ಜಗದಾಪುರದ ಬ್ಯಾಡ್ರಳ್ಳಿ, ನಮ್ಮ ಸ್ನೇಹಿತರದು. ನಾಳೆ ಮೆರವಣಿಗೆಗೆ ಅನ್ಬಿಟ್ಟು ಹಾಕೊಂಡಿದ್ದೀವಿ.
ಓಕೆ, ಇಬ್ಬರು ಸೇರಿ ಜಾತ್ರೆ ಮಾಡ್ತಾ ಇದ್ದೀರಾ. ಓಕೆ, ಈಗ ಕಬ್ಬಾಳ ಜಾತ್ರೆಗೆ ಇದೇ ಫಸ್ಟ್ ಟೈಮಾ ಅಥವಾ ಇದಕ್ಕೂ ಮುಂಚೆ ವರ್ಷ ವರ್ಷ ಬರ್ತೀರಾ?
ಇಲ್ಲ, ವರ್ಷ ವರ್ಷ ಬರ್ತೀನಿ ಅಣ್ಣ, ವರ್ಷ ವರ್ಷ.
ಈ ವರ್ಷ ನಿಮ್ಗೆ ಏನಾದ್ರು ಡಿಫ್ರೆನ್ಸ್ ಅನ್ಸಿದ್ಯಾ?
ಏನ್ ಡಿಫ್ರೆಂಟು ಅಂದ್ರೆ ಪರವಾಗಿಲ್ಲ ಅಣ್ಣ, ಹೋದ್ ಸತಿಗೆ ಈ ಸತಿಗೆ ಒಂದ್ ಸ್ವಲ್ಪ ದನ ಹೆಚ್ಚಾಗವೆ. ಮೊದ್ಲು
ದನ ಹೆಚ್ಚಾಗವೆ.
ದನ
ತುಂಬಾ ದನ ಜಾಸ್ತಿ ಆಯ್ತಾ ಇದು.
ಒಂದು ಅಣ್ಣ ಈ ಸರಿ ಕಮಿಟಿ ಮಡಗಿದಾರಲ್ಲ.
ಈಗ ಒಂದ್ 7-8 ವರ್ಷದಿಂದ ಕಮ್ಮಿ ಆಗ್ಬಿಟ್ಟಿತ್ತು ದನ. ಈ ಕಮಿಟಿ ಮಾಡಿದ್ಮೇಲೆ ಪರವಾಗಿಲ್ಲ, ಹೊಸ ಕಮಿಟಿ ದನಗಳು ಬಂದವೆ.
ಕಮಿಟಿ ದನಗಳು ಬರ್ತವೆ. ಆಮೇಲೆ ರೈತರಿಂದ ಬರ್ತಕ್ಕಂಥ ದನಗಳು ಜಾಸ್ತಿ ಇದೆ ಈ ಸತಿ.
ಹಾಂ,
ಕರುಗಳು, ಸಣ್ಣ ಪುಟ್ಟ ಕರುಗಳು ಜಾಸ್ತಿ ಆಗವೆ.
ರೈತರಿಂದ ಬರೋದು ಜಾಸ್ತಿ ಅವೆ. ಸಣ್ಣ ಪುಟ್ಟ ಅಂದ್ರೆ ಸಣ್ಣಗರ್ಗಳಿಗೆ ಇಲ್ಲಿ ಫೇಮಸ್ ಈ ಜಾತ್ರೆ.
ಓಕೆ ಓಕೆ, ಹಾಗೆ ನಿಮ್ಮನ್ನ ಏನಾದ್ರು ಹುಡ್ಕೊಂಡು ಯಾರಾದರೂ ಬೀಜದವರಿಗೆ ಬರಬೇಕು ಅಂದರೆ ನಿಮ್ಮ mobile number?
7204162340.
7204162340. ಹೆಸರು?
ರಾಜೇಶ್ ಅಂತ.
ರಾಜೇಶ್ ಅಂತ. ಇವ್ರದ್ದು ಹಲಗೂರು ಹತ್ರ ಊರು. ಯಾರಿಗಾದರೂ ಈ ಓರಿ ಬೇಕು ಅಂತನ್ನೋರಿದ್ರೆ, ಅದನ್ನು ಹೋಗಿ ಕ್ರಾಸಿಂಗ್ ಬೇಕು ಅನ್ನೋರು, ಆ ಓರಿ ಹತ್ರ ಬಿಡಿಸ್ಕೋಬೇಕು ಅನ್ನೋ ದನಗಳು ಏನಾದ್ರು ನಿಮಗೆ ಇಷ್ಟ ಆಗಿದ್ದ ಇದ್ದರೆ ಈ ಓರಿಗೆ ಅವ್ರ ಮೊಬೈಲ್ ನಂಬರ್ ಸಮೇತ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ಹಂಗೆ ಆ ಮೊಬೈಲ್ ನಂಬರ್ ಹೇಳಿ ಆ ಓರಿ ಅವ್ರದ್ದು.
ಬರೋಣ ಬರೋಣ.
ಅಣ್ಣ, mobile number?
9964757327 27.
9964757327. ನೋಡಿ, ಇವರು ಇಲ್ಲಿ ಕಬ್ಬಾಳಿಗೆ ನಿಮಗೆ ನಿಯರೆಸ್ಟ್ ಹತ್ರ ಅಲ್ಲ, ಇದು ಕಬ್ಬಾಳಿಗೆ ನಿಯರೆಸ್ಟ್ ಹತ್ರ ಇರೋವಂಥದ್ದು. ಈ ಊರಿಗೆ ಅವ್ರ ನಂಬರ್ ಕೂಡ ಹಾಕಿರ್ತೀನಿ. ಯಾರಿಗಾದ್ರೂ ದನಗಳಿದ್ದು ನಾವು ಕ್ರಾಸಿಂಗ್ಗೆ ಎಲ್ಲ ಕಡೆ ಓಡಾಡೋಕ್ಕಾಗಲ್ಲ, ಇಲ್ಲಿ ಹತ್ರದಲ್ಲಿ ಬೇಕು ಅಂದರೆ ಒಳ್ಳೆ ಗುಣಮಟ್ಟದಲ್ಲಿದೆ. ಯಾಕೆಂದರೆ ಎರಡಲ್ಲಿಗೆ ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿದೆ, ಒಂದು ಖುಷಿ ಆಗ್ತಿದೆ. ಅಣ್ಣ, ಯಾವುದೇ ತಪ್ಪಿನ ಸುಳಿ ಇಲ್ವಾ?
ಏನಿಲ್ಲ ಅಣ್ಣ, ಏನಿಲ್ಲ ಅಣ್ಣ.
ಬಲ್ಚರಿಗೆ ಯಾವುದೇ ಸುಳಿ ಇರೋದು?
ಇದೊಂದು ಮಾಮೂಲಿ ಸರಿ ಸುಳಿ ಐತೆ, ಅದೊಂದು ಮಾಮೂಲಿ ಸರಿ ಸುಳಿ ಐತೆ.
ಎರಡು ಸುಳಿ ಬಿಟ್ಟರೆ ಬೇರೆ ಏನು ತಪ್ಪಿಲ್ಲ. ಓಕೆ ಓಕೆ ಅಣ್ಣ, thank you. ಯಜಮಾನ್ರೆ, ಯಾವ ಊರವ್ರದ್ದು ಸಕರ? ಎಂಟ್ರಪ್ಪನ ದೊಡ್ಡಿನ? ಎಂಟಪ್ಪನ ದೊಡ್ಡಿ ಎಲ್ಲಿ ಬರ್ತದದು? ಇಲ್ಲೇ ಕಬ್ಬಾಳ ಜಾತ್ರೆ ಪಕ್ಕದಲ್ಲೇ, 1.5 ಕಿಲೋಮೀಟ್ರು. ಏನು ಮಾರಕ್ಕೆ ತಂದಿರೋದಾ? ಓಕೆ. ಅಲ್ಲ, ಮಾರ್ಬಿಟ್ರೆ ಮನೆಗೆ ಹಾಲ್ಬೇಕಲ್ಲ. ಇನ್ನೊಂದು ಎರಡು ಹಸ ಇದಾವ ಹಂಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ. ಏನು ಕಬ್ಬಾಳ ಜಾತ್ರೆ ಇವತ್ತು ತುಂಬ ಒಂದು ಖುಷಿ ಕೊಟ್ಟಿದೆ ಜಾತ್ರೆ. ಹಾಗೆ ಬನ್ನಿ, ಹಂಗೆ ಹಿರೀಕರನ್ನೆಲ್ಲ ಹಂಗೆ ಒಂದು ರೌಂಡು.
ನೋಡಿ, ಇವರು ನಾಗರಾಜಣ್ಣ ಅಂತ. ಇವರು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಸುತ್ತಮುತ್ತಕ್ಕೆ ಇವರು ಒಂಥರ ಕಿಂಗ್ ಇದ್ದಂಗೆ. ತಮಿಳ್ನಾಡಲ್ಲಿ ಫ್ಯಾನ್ಸಿ ಹೆಂಗೋ ಹಂಗೆ ತೆಲಮಂಗ್ಲ ಸಂತೆಗೆ ಇವ್ರು ನಮ್ಮ ರಾಮನಗರದಿಂದ ಕಿಂಗು ನೋಡ್ಕೊಂಬಿಡಿ.
ಯಾಕಣ್ಣ ಅವೆಲ್ಲ ಹೇಳಿರ ನಾವು?
ಯಾಕೆ ಅಂದರೆ ಇವ್ರ ಹತ್ರ ದನ ಪ್ರತಿದಿನ ಸಿಕ್ಕೇ ಸಿಗ್ತವೆ, ಅದಕ್ಕೋಸ್ಕರ. ಹಾಂ ನೋಡಿ, ಅದಕ್ಕೆ ಹೇಳಿದ್ದು ನಾನು ಈ ಕರ ಎಲ್ಲೋ ನೋಡಿದ್ದೀನಿ ಎಲ್ಲೋ ನೋಡಿದ್ದೀನಿ ಅಂತ. ನೋಡಿ ಇಲ್ಲಿ ಈ ಕರ ಇಲ್ಲೇ ಇದೆ.
ಕೊಟ್ಟೆ ಕಣ ಇವಾಗ.
ಹಾಂ
ಇವಾಗ ಮಾರದೆ.
ನೋಡ್ತಾ ಇರ್ಬೋದು ಯಾವ ಮಟ್ಟಕ್ಕೆ ರಂಗೇರ್ತಾ ಇದೆ ನಮ್ಮ ಜಾತ್ರೆ, ಕಬ್ಬಾಳ ಜಾತ್ರೆ. ಜನಕ್ಕೆ ಖುಷಿ ಖುಷಿ ಕೊಡ್ತಾ ಇದೆ ನೋಡ್ರಿ. ಎಂಥ ಮೆರವಣಿಗೆ, ಎಂಥ ಎತ್ತುಗಳು, ಕರುಗಳು, ಕಡಸು, ಯಾವ ಮಟ್ಟಕ್ಕೆ ಜಾತ್ರೆ ರಂಗೇರಿದೆ ಅನ್ನೋದಕ್ಕೆ ನೋಡಿ. ನೋಡಿ ಕೊಂಬು ಮುರಿದಿರೋದು ಕೇಳ್ತೀರಾ, ಯಾವ ಥರ ಬೇಕು. ಹಾಂ ನೋಡಿ ಹುಳ್ಳಿಕಾಯಿ, ಈ ಥರ ಹುಳ್ಳಿಕಾಯಿ ನಮ್ಮ ಮನೇಲಿ ಮೇಯ್ಸೋದಿಲ್ಲ ನಾವು. ಯಾಕೆ ಹೇಳಿ? ಅಯ್ಯೋ ಜಾತ್ರೆಗಾಗಲಿ ಅಂತೀವಿ. ನೋಡ್ರಿ ಹೆಂಗೆ ಇವು ಕೆಲಸ ಮಾಡೋಕ್ಕೋಸ್ಕರ ಗೇಯ ದನಗಳಿವು, ಸರಿನಾ? ಜನ ಗೇಯ ದನಗಳನ್ನ ಬಿಟ್ಬಿಟ್ಟು ಅಲ್ಲೆಲ್ಲ ಪೆಂಡಲ್ ಕೆಳಗಡೆ ಹೋಯ್ತೀವಿ ನಾವು. ಅದು ಯಾವ ಬದನೆಕಾಯಿ ಹೂವು ಹಾಕ್ಬಿಟ್ಟು ಸಿಂಗಾರ ಮಾಡಿರೋಕೆ. ನೋಡಿ ಇವು ಒರಿಜಿನಲ್ ದನ ನಮ್ಮವು.
ಎಲ್ಲಾರು ಅಷ್ಟೇ ಅಣ್ಣ, ಪೆಂಡಲ್ ನೋಡ್ತಾರೆ. ಇಂಥ ರೈತರುಗಳು ಪಾಪ ನೋಡೋಣ ಅಷ್ಟು ಕೂತ್ಕೊಂಡು ಎಷ್ಟು ಕೆಲಸ ಮಾಡ್ತಾ ನೋಡೋಣ.
ಹಾಂ ನೋಡಿ ನೋಡಿ ಯಾವ ಥರ ಜಲ್ಲಿಕಲ್ಲು ಬಿಡ್ದೇನೆ ಕಿತ್ತಿ ಹಸ ಮಾಡಿ ಗುದ್ದಿ ತಗೊಂಡು ನೋಡಿ ಯಾವ ಲೆಕ್ಕಾಚಾರಕ್ಕೆ ಮಾಡ್ತಾವ್ರೆ.
ಮನೇಲೂ ಮಾಡೋಣ ಕಣ ಹಿಂಗೆ.
ಹಾಂ ನೋಡಿ ಇದೆ ಜನಗಳು ಅದೇ ಮನೇಲಿ ಹಿಂಗೆ ಮಾಡಿದ್ರಾಗಲ್ವೇ ನೋಡಿ ಇಲ್ಲಿ ಅಲ್ಲಿ ಒಂದು ಕೂಳೆನೂ ಬಿಡ್ತಾ ಇಲ್ಲ. ಅದೇ ಮನೇಲಿ ತಿಂಡಿ ಮಡ್ಬಿಟ್ಪ ಅಂದರೆ, ಏ ಹುಡುಗಿ ಮಡ್ಬಿಟ್ಪ ಅಲ್ಲಿ ತಿಂಡಿನ, ನಾನೆಲ್ಲ ಹೋಗಿದ್ದು ಬರ್ತೀನಿ ಅಂತ ಓಡ್ತಾರೆ. ಹಾಂ ನೋಡಿ ನೋಡಿ ಇನ್ನು ಹೆಂಗೆ ಯಾವ ಮಟ್ಟಕ್ಕೆ ಬ ಲೆಕ್ಕ ಹಾಕೊಳ್ಳಿ. ಹಾಂ ಕೆಲಸದ ದನಗಳು.
ಅಣ್ಣ ಮನೇಲಿ ಎಲ್ಲ ಅವ್ರ ಅಪ್ಪನೇ ಮಾಡೋದು, ಜಾತ್ರೆ ಬಂದಾಗ ಮಾತ್ರ ನೋಡಿ
ಏ ಇರ್ರಿ ರೇ, ಇರಿ ಇರಿ ಇರಿ.
ಬರೀ ನೀನೇ
ನೋಡಿ ಇವನ್ ಜೊತೆ
ರಾಜಣ್ಣ ತಿರ್ಗಾ ತಗೊಂಡವ್ರೆ ಅಲ್ಲಿ. ರಾಜಣ್ಣ ತಗೊಂಡವ್ರೆ ತಿರ್ಗಾ ಇನ್ನೊಂದ್ ಜೊತೆ ತಗೊಂಡವ್ರೆ ರಾಜಣ್ಣರು.
ಇಟ್ಕೊಳಪ್ಪ ಹಂಗೆ. ನೋಡಿ ನಮ್ಮ ರಾಮನಗರ ಪದ್ದಣ್ಣ ಅವರ ಶಿಷ್ಯಂದ್ರು ರಾಜು ಅವರು ಇವು ಎರಡನೇ ಜೊತೆ ಕರುಗಳನ್ನ ಕೂಟ ಮಾಡಿದ್ದಾರೆ, ತಗೊಂಡಿದ್ದಾರೆ, ಸರಿನಾ? ನೋಡಿ ಎಷ್ಟು ಒಂದು ಖುಷಿ ಪಡ್ತಿದ್ದಾರೆ ಅಂದರೆ ಈ ವರ್ಷ ಎರಡನೇ ಜೊತೆ ಕರುಗಳಿವು ಕೂಟ ಮಾಡಿರೋದು. ಹಾಂ ಹಾಗಾಗಿ ಮಗ ಹಂಗೆ ನಿಮ್ಮ ಮೊಬೈಲ್ ನಂಬರ್ ಹೇಳಪ್ಪ.
ಅಣ್ಣ 88 61 28 28 56 21.
88 61 28 56 21. ಓಕೆ, ಯಾರ ಬಂದರೆ ಕೊಡ್ತೀಯಾ?
ಹಾಂ, 55 ಹೇಳ್ತಾ
ಏನು ಹೇಳ್ತಿದ್ದೀಯ? 55 ಹೇಳ್ತಾ ಇದ್ದೀರಾ. ನೋಡಿ ಸ್ನೇಹಿತರೆ, ಯಾರಿಗಾದರೂ ಬೇಕು ಅಂತಂದರೆ ತಗೋಬೋದು, ಕೊಡೋಕೆ ರೆಡಿಯಾಗಿದ್ದಾರೆ. ಓಕೆ, thank you ಮನೆ. ಏಯ್ ಕೇಳು, ವ್ಯಾಪಾರ ಬಂದರೆ ಕೊಡುವನು ಗಿರಾಕಿನ, ತಲೆ ಕೆಡಿಸ್ಕೊಬೇಡ.
ಅವಾಗಲೇ ಬಂದಿದ್ರು.
ನೋಡ್ತಾ ಇರ್ಬೋದು ನೋಡ್ರಿ, ಹಿರಿ ತಲೆಗಳು ಯಾವ ಥರ ಕೂತವೆ ಲೆಕ್ಕ ಹಾಕೊಳ್ಳಿ. ಹಾಂ ಚಳಿ ಬಿಸಿ ಯಾವುದೂ ಲೆಕ್ಕಕ್ಕಿಲ್ಲ ಹಿರಿ ತಲೆಗಳಿಗೆ. ಯಜಮಾನ್ರಿ ಎಲ್ಲ ಯಾವ ಊರವರು? ಅಕ್ಷನ್ಪುರ ಮಳವಳ್ಳಿಯಿಂದ ಬಂದಿದ್ದೀರಾ? ಕೊಂಟ್ಕೊಳಕ ಅಥವಾ ಮಾರಕ? ಮಾರಕ್ಕೆ. ಇವೆಲ್ಲ ಮಳವಳ್ಳಿವೇನಾ? ಓ ನೋಡಿ ಸ್ನೇಹಿತರೆ, ಇವೆಲ್ಲ ಮಳವಳ್ಳಿವು. ಅದೇ ಅರ್ಧ ಅದ ಕಡೆದು ಬಿಳಿದು ಕೂಟ ನಾವು, ಅವೆರಡು ಕೂಟ ಯಾರವು? ಅಣ್ಣಾರವು. ಅಣ್ಣ ತಮ್ಮ ಹೆಸರು? ಗುರುಸ್ವಾಮಿ. ನಿಮ್ಮ ಮೊಬೈಲ್ ನಂಬರು?
97 40 44 26 34
97 40 44
26 34.
26 34. ನೋಡಿ ಸ್ನೇಹಿತರೆ, ಇವೇನಾರ ಬೇಕು ಅಂದರೆ ನಮ್ಮ ಮಳವಳ್ಳಿ ಸೈಡವರು, ಮಂಡ್ಯದ ಜಿಲ್ಲೆಯವರು, ನನ್ನ ಯೂಟ್ಯೂಬ್ ನೋಡೋರು ದಯವಿಟ್ಟು ಇವು ಬೇಕು ಅಂದರೆ ನೀವು ಅವ್ರಿಗೆ ಕರೆ ಮಾಡಿ, ಅವ್ರು ತಿಳಿಸ್ಕೊಡ್ತಾರೆ. ಓಕೆ ಅಣ್ಣ, ಹಂಗೆ ಈ ಒಂಟಿ ಕರ
ನೋಡಿ.
ಓ ಇದೂ ಮನೆ. ನಿನ್ನ ಮೊಬೈಲ್ ನಂಬರ್ ಹೇಳಪ್ಪ ಹಂಗೇನ.
86 60 87 90 61.
86 60 87 90 61. ಓಕೆ, ಇವೆರಡು ಕೂಟನಾ?
ಹಾಂ,
ಅಲ್ಲ ಅಲ್ಲ, ಇವು ಕೂಟ ಮಲಗಿರೋದು. ಇವು ಏನು ಕೆಲಸ ಮಾಡಿದಿರೋ
ಎಲ್ಲ ಗಾಡಿ ಉಳು ಕೆಲಸ.
ಗಾಡಿ ಉಳಕ್ಕೆಲ್ಲ? ಇವು ಯಾರವು? ಒಬ್ಬರು ನಿಮ್ಮವು. ಅಣ್ಣ ತಮ್ಮ ಹೆಸರು?
ದೇವರಾಜು.
ದೇವರಾಜಣ್ಣ ಅಂತ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವು ಕೂಡ ಉಳುಮೆ ಗಿಳ್ಮೆ ಎಲ್ಲ ಕಲಿಸಿದಾರಂತೆ, ಗಾಡಿ ಗಿಡಿ ಎಲ್ಲ ಹೊಡಿತಾವೆ. ಹಂಗಾಗಿ ಯಾರಿಗಾರ ಬೇಕು ಅಂದರೆ ನಮ್ಮ ಕಡೆ ಯಾರಾದ್ರೂ ಸರಿನೇ, ಹೊರಗ್ನವ್ರಾದ್ರೂ ಸರಿನೇ. ಅಣ್ಣ ಏನು ಹೇಳ್ತಿದ್ರಿ ಬೆಲೆ ಇವು? 1.10 ಹೇಳ್ತಾವ್ರೆ, ಇನ್ನೂ ಅಲ್ಲಾಗಿಲ್ಲ, ವರ್ಷದ ಮೇಲೆ 1 ತಿಂಗಳು 2 ತಿಂಗಳು ಕರುಗಳು. ಅಣ್ಣ ಹಂಗೆ ನಿಮ್ಮ ಮೊಬೈಲ್ ನಂಬರು?
ಈ ನಂಬರೇ.
ಇದೇ ನಂಬರೇನಾ? ಓ ಒಂಟಿ ಕರ ಇದು ಎರಡು ಒಬ್ರವೇನಾ? ಓಕೆ ಓಕೆ, ಅದು ಲಾಸ್ಟ್ನೇದು ಅದು ಒಂಟಿ ಕರನೇ, ಅದು ನಿಮ್ಮದು ಎರಡು ಒಂದೇ. ನಾವು ಫಸ್ಟ್ ತೋರಿಸಿರ್ತಕ್ಕಂಥ ಜೊತೆ ಎತ್ತುಗಳು ಮತ್ತು ಅಲ್ಲಿ ಕಟ್ಟಾಕಿರೋ ಲಾಸ್ಟ್ ಒಂಟಿ ಎತ್ತು ಎರಡು ಒಬ್ರದ್ದು. ನೋಡಿ ಸ್ನೇಹಿತರೆ, ಯಾರಿಗಾರ ಬೇಕು ಅಂದರೆ ಖುಷಿಯಾಗಿ ನೋಡ್ಬೋದು. ಹಾಗೇನೆ. ಓಕೆ,
ಮಾತಾಡ್ದ ಕುತ್ಕೋ.
Hallikar Lokesh Farmer ಅಂತ ಹೊಡೀರಿ ಬರುತ್ತೆ. Hallikar Lokesh ಅಂತ ಹೊಡೀರಿ ಬಂದು.
ನೋಡ್ತಾ ಇರ್ಬೋದು ನಮ್ಮ ಜಗಪ್ಪರ್ನ, ಜಗಪ್ಪರ್ ಫುಲ್ ಖುಷಿಯಾಗಿದ್ದಾರೆ ಇವತ್ತು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಕಬ್ಬಾಳ ಜಾತ್ರೆಲಿದ್ದೀವಿ. ಬನ್ನಿ ಅಣ್ಣ, ಹಂಗೆ ಪಕ್ಕಕ್ಕೆ ಬನ್ನಿ ಬನ್ನಿ, ಇರಲಿ ಇರಲಿ, ಬನ್ನಿ ಬನ್ನಿ, ಪರವಾಗಿಲ್ಲ ಬನ್ನಿ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ತಮ್ಮ ಹೆಸರು?
ರೇಣುಕಾ ಅಂತ ಸರ್ ನಾವು.
ರೇಣುಕಣ್ಣ ಅಂತ, ಯೋಬತ್ಗೆರೆ ಅವರು.
ಹೌದು
ಓಕೆ, ಈಗ ಮನೆ ತವೇ ಎಲ್ಲ ನಡೀತಿತ್ತಪ್ಪ, ಏನಕ್ಕೆ ಜಾತ್ರೆಗೆ ಬಂದ್ರಿ?
ಹೌದು ಸರ್, ಒಂದು ಜಾತ್ರೆ ಕ್ರೈಸು ನಮ್ಮ ಜಿಲ್ಲೆಯಲ್ಲಿ ಆಯ್ತಾ ಇರೋಂಥ ಒಂದು ಜಾತ್ರೆ ಕಬ್ಬಾಳಮ್ಮಂದು.
ಓಕೆ ಓಕೆ
ಅದಕ್ಕೋಸ್ಕರ ನಾವು ಒಂದು ಸಹಕಾರ ಮಾಡೋಣ ಅಂದ್ಬಿಟ್ಟು ನಮ್ದು ಯಾವ್ದು ದನ ಇರ್ಲಿಲ್ಲ, ಎಲ್ಲ ಮನೆ ಹತ್ರನೇ ಕೊಟ್ಟಿತ್ತು.
ಓಕೆ.
ಜಾತ್ರೆಗೆ ಬಂದು ಇದನ್ನ ಕರು ಇಷ್ಟ ಆಯ್ತು, ಇದನ್ನ ಕರು ತಗೊಂಡಿದೀವಿ.
ಓ, ಇದು ನೀವೇ ತೊಗೊಂಡ್ರಾ?
ಹಾ, ತಗೊಂಡು ಸರ್, ಇದು 32.5ಗೆ ತಗೊಂಡಿದೀವಿ.
ಎಷ್ಟಕ್ಕೆ ತೊಗೊಂಡ್ರಿ? ಸುಳ್ಳು ಹೇಳ್ಬಾರ್ದು.
ಇಲ್ಲ ಸರ್, ಸತ್ಯ 32.5ಗೆ ತಗೊಂಡಿರೋದು.
ಅಲ್ಲ, ಅಲ್ಲಿ ಯಾರೋ ಏನೋ ಹೇಳ್ತಿರು, ಸುಳ್ಳು ಹೇಳ್ತಿದ್ದಾರೆ ಅಂತ ಅದಕ್ಕೇನೆ.
ಇಲ್ಲ, 32.5ನೇ.
ಇಲ್ಲ ಇಲ್ಲ,
ಅಲ್ಲ, ಅರ್ಧಕ್ಕರ್ಧ ಸುಳ್ಳು ಹೇಳ್ತಾವ್ರೆ ಏನ್ರ ಅದಕ್ಕೆ.
ಇಲ್ಲ ಅಣ್ಣ, ಸಂದಿಗೆ ಇನ್ನೂ ಬೇಕು, ಇನ್ನೂ ಒಂದು 200 500 ಖರ್ಚಾಗುತ್ತೆ. ಅವ್ರ 33,000 ಬೀಳ್ತದೆ.
ಓಕೆ, ಗ್ಯಾರಂಟಿ ಹಂಗಾರೆ ಯಾವುದೇ ಸುಳ್ಳು ಇಲ್ಲ.
ಗ್ಯಾರಂಟಿ, ಸುಳ್ಳಿಲ್ಲ ಸರ್. ನೋಡಿ ಸರ್,
ನಮ್ಮ ರೈತರು ನೋಡ್ಬಿಟ್ಟು ನಿಮ್ಮ ನಂಬರ್ ಇದೆ ಹಾಕ್ದಾಗ ಬರ್ಬೋದು.
ನೋಡಿ, ನಾವು ಬಸವಣ್ಣ ದೇವರಲ್ಲಿ ಇದುವರೆಗೂ ಸುಳ್ಳು ಹೇಳಿಲ್ಲ.
ಹಾಂ, 32.5 ಆಗೈತೆ ಅಂತ ಹೇಳಿದೀವಿ. ಸಾಯಂಕಾಲ ಆದ್ರೂ 35 ಆದ್ರೂ ಹಾಕ್ಬೋದು.
32.5ನೇ ಆಗಿರೋದು. ಬೇಕು
2,500 ಖರ್ಚಾಗುತ್ತೆ.
ಅಂದ್ರೆ ನಾನು ಇಷ್ಟು ಕಮ್ಮಿ ಕೊಡಲ್ಲ ಅಂತ ಮಾರ್ತೀನಿ.
ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ.
ತಗೊಂಡಿರೋ ವ್ಯಾಪಾರದಲ್ಲಿ ಸುಳ್ಳು ಹೇಳಲ್ಲ.
ಯಾಕೆ ಸುಳ್ಳು ಹೇಳ್ತೀವ
ಪದಾರ್ಥ ಇದ್ರೆ ಇಷ್ಟು ಕಮ್ಮಿ ನಾನು ಕೊಡಲ್ಲಪ್ಪ, ಕೊಟ್ಟು ಹೊಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ತಗೊಂಡಿರೋ ವ್ಯಾಪಾರದಲ್ಲಿ ಯಾವತ್ತೂ ಸುಳ್ಳು ಹೇಳಿಲ್ಲ.
ಸುಳ್ಳು ಹೇಳಿಲ್ಲ. ಓಕೆ, ಪ್ರತಿ ವರ್ಷದ ಜಾತ್ರೆಗೂ ಈ ವರ್ಷದ ಜಾತ್ರೆಗೂ ಏನು ಡಿಫ್ರೆನ್ಸ್ ಅನ್ನಿಸ್ತಿದೆ ನಿಮಗೆ?
ಅಣ್ಣ? ಎಲ್ಲ ವರ್ಷಕ್ಕೂ ಈ ವರ್ಷ ಭಾಳ ಚಂದ.
ಈ ವರ್ಷ ಚೆಂದ.
ಪ್ರತಿ ವರ್ಷ ಏನಂದ್ರೆ ಪೆಂಡಲ್ ಇರ್ಲಿಲ್ಲ,
ಗಿರಾಕಿ
ಓಕೆ
ಸಣ್ಣ ಪುಟ್ಟ ದನ ಬರವು. ಈ ಸರಿ ಏನೋ ಇಲ್ಲಿ ಜನನು ಎಲ್ಲ ಸೇರಿ ಕಮಿಟಿ ಮಾಡಿದ್ದಾರೆ.
ಜನಕ್ಕೆಲ್ಲ ಅಂತ ಕೆಣ ಹುಟ್ಟಿರಲಿಲ್ಲ. ಈ ಸತಿ ಚೆನ್ನಾಗಿ ಕೆಣ ಹುಟ್ಟೈತೆ.
ಕಮಿಟಿ ಮಾಡಿರೋದ್ರಿಂದ ಏನಾಗಿದೆ ಅಂದ್ರೆ ಒಂದು ಕ್ರೈಸ್ಗೋಸ್ಕರ ಚೆನ್ನಾಗಿ ಸಾಕಿರೋ ಅಂತವ್ರು ಹೊಡ್ಕೊ ಬಂದಿದ್ದಾರೆ.
ಎಲ್ಲ ಕಡೆ ದನಗಳು ಬಂದಿದ್ದಾವೆ, ನಾವು ಬಂದಿದ್ದೀವಿ
ನಾವು ಬಂದಿದ್ದೀವಿ, ತುಂಬಾ ಖುಷಿ ಆಯ್ತು. ಈ ಸರಿ ನಮ್ ಕೆಂಗಲ್ಲು ಕೂಡ ತುಂಬಾ ಸಕ್ಸಸ್ ಆಯ್ತು ಜಾತ್ರೆ.
ಓಕೆ,
ಅಣ್ಣ.
ನಾವು ಎಲ್ಲ ಸಪೋರ್ಟ್ ಮಾಡಿದ್ವಿ.
ಹಳ್ಳಿಕಾರಿನ ಬರುವ ವರ್ಷದಿಂದ ಚಾಲು ಆಯ್ತದೆ.
ಅದಕ್ಕೋಸ್ಕರನೇ ನಾವು ಬಂದ್ವಿ ಇಲ್ಲಿಗೆ. ಬಂದು ನಾವು ನಮ್ಮ ಸ್ನೇಹಿತರುಗಳು ಎಲ್ಲ ಒಳ್ಳೊಳ್ಳೆ ದನ ಸಾಕಿರೋರೆಲ್ಲ ಬಂದಿದ್ದಾರೆ. ಅವ್ರನ್ನೂ ಪರಿಚಯ ಮಾಡ್ಕೊಂಡು ಒಂದು ಸಹಕಾರಕ್ಕೆ ಒಂದು ಕರ ತಗೊಂಡಿದ್ದೀವಿ.
ಓಕೆ
ತಕೊಂಡು ನಾವು ಬುಧವಾರದವರೆಗೂ ಇದ್ದು ಬುಧವಾರ ಜಾತ್ರೆ ಮುಗಿಸ್ಕೊಂಡು ಹೊರಡ್ತೀವಿ.
ಓಕೆ, ಇನ್ನೂ 2 ದಿನಗಳ ಕಾಲ ಜಾತ್ರೆ ಇರುತ್ತೆ ಹಾಗಾದರೆ.
ಇನ್ನು 2 ದಿನ ಜಾತ್ರೆ ಇರುತ್ತೆ ಸರ್.
ಓಕೆ, ಇವಾಗ ಹಾಗಾದರೆ ಯಾರಾದರೂ ಕೇಳಿಕೊಂಡು ಫೋನ್ ಮಾಡಬೇಕು ಅಂದರೆ ನಿಮ್ಮ ಮೊಬೈಲ್ ನಂಬರು ಹೇಳಿ.
ಮೊಬೈಲ್ ನಂಬರ್ ಹೇಳ್ತೀನಿ ಸರ್, 8310 85 8311 11.
8310 85 8311. Okay, ನೋಡಿ ಇವರು ರೇಣುಕಣ್ಣ ಅಂತ ನಮ್ಮ ವಿಭೂತಿಕೆರೆಯವರು. ನಿಮ್ಗೆ ಏನಾರ ಈ ಕರು ಬೇಕು ಅಂತಂದರೆ ಬೇಕಾದರೆ ಕಾಲ್ ಮಾಡಿದ್ರೆ ಅವರು ಕೊಡ್ತಾರೆ, ತೊಂದರೆ ಏನಿಲ್ಲ.
ಕೊಡ್ತೀವಿ.
ನೋಡ್ತಾ ಇರ್ಬೋದು ಉದ್ದಪ್ಪನ ಎಲ್ಲದರಲ್ಲೂ ಕೂಡ ಟ್ರಾಪು ಪಾಪು ಎಲ್ಲ.
ಆಯ್ತು.
ಒಂಚೂರು ಅವ್ರ ಮುಂದೆನೇ ಹೇಳ್ತೀನಿ, ಒಂದು ನೂಲು ಹಣೆ ಕಣ್ಬಳೆ ಅಗಲ ಅಂತ ಅನಿಸುತ್ತೆ. ಅದನ್ನು ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಏನು ಕಳಿಯೋಂಥದ್ದು ಏನಿಲ್ಲ.
ಕಣ್ಬಳೆ ಆಗ್ಲ ನಮ್ಮ ಇವರು ಏನು
ಹಾಗೆ ಬನ್ನಿ, ಅವರು ಸ್ನೇಹಿತರನ್ನು ಕೂಡ ಹಾಗೆ ಮಾತಾಡ್ಸೋಣ, ನೋಡೋಣ ಅಪ್ಪಾಜಣ್ಣ ಅವ್ರನ್ನ.
ಅಪ್ಪಾಜಣ್ಣ ಈ ಕರಿಗೆ ಅಪ್ಪಾಜಣ್ಣಗೆ ಎಲ್ಲ ಒಂದೇ ಬಡೆ
ಅಪ್ಪಾಜಣ್ಣರೇ ನಮಸ್ಕಾರ.
ನಾನು ದೇವ್ರಿಗೆ
ದೇವ್ರಿಗೆ. ಈಗ ನೀವು ಎಷ್ಟು ವರ್ಷದಿಂದ ಜಾತ್ರೆ ಮಾಡ್ತಾ ಇರೋದು?
ಸ್ವಾಮಿ ಆಲೆ 25 ವರ್ಷದಿಂದ ಮಾಡ್ತಾ ಇದ್ದೀನಿ ಸ್ವಾಮಿ.
25 ವರ್ಷದಿಂದ. ಎಲ್ಲ ಜಾತ್ರೆಗಳಿಗೂ ಹೋಗ್ತೀರಾ?
ಎಲ್ಲಾ ಜಾತ್ರೆಗಳು ಹೋಗ್ತಾ ಇದ್ದೀನಿ, ಸಂತೆಗೂ ಹೋಗ್ತೀನಿ.
ಎಲ್ಲ ಜಾತ್ರೆಗೂ ಹೋಗ್ತೀರಾ? ಹಾಗೆ ಇವಾಗ ಈಗ ಆಲ್ರೆಡಿ ಕೆಂಗಲ್ ಮಾಡಿದ್ದೀರಾ, ಈಗ ಕಬ್ಬಾಳ ಜಾತ್ರೆ ಮಾಡ್ತಾ ಇದ್ದೀರಾ.
ಕೆಂಗಲ್ಲು ಘಾಟಿಲಿ ಮಾಡಿದ್ರೆ 95,000ಕ್ಕೆ ಒಂದೇ ಕರ, ಒಂದೇ ಕರ.
ಘಾಟಿನ 95,000 ಎತ್ಗಳು ಮಾಡಿದ್ರ ಒಂದೇ ಕರ. ಓಕೆ, ಈಗ ನೀವು ಇಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಲ್ಲ, ಇನ್ನೇನು ಎಲ್ಲ ಏಜ್ ಆಗ್ತಿದೆಯಲ್ಲ, ಏನಕ್ಕೆ ನೀವು ಸ್ಟಾಪ್ ಮಾಡಿದ್ರೆ ಇನ್ನೂ ಜಾತ್ರೆ ಮಾಡ್ತಿರೋದು?
ಹಾ, ಬೇಕಾಗಿಲ್ಲ ಏನು ಕಲೆ, ಬಸಪ್ಪನ ಕಲೆಗೆ, ಬಸಪ್ಪನ ಸೇವೆ ಮಾಡಕ್ಕೆ ನಾವು ಕಲೆಗೆ ಮಾಡ್ತಾ ಇರೋದು.
ಕಲೆ ಏಜ್ ಅದು ಬಸವಣ್ಣ ಸಾಕೋಕೆ ಏನು ಏಜ್ ಆಗಿತ್ತಾ? ಹಸ ಹಿಡ್ಕೊಳಕ್ಕೆ ಯಾಕೆ ಏಜ್ ಆಯ್ತದೆ?
ಇದ್ರೇನು ದುಡ್ಡೇನು ಸಂಪಾದನೆ ಮಾಡಕ್ಕೇನಲ್ಲ.
ಏನು ಓರಿ ಹಿಡ್ಕೋತಾನೆ ಅವಯ್ಯ?
ಸಂಪಾದನೆ ಹಂಗೆ.
ಹಸ ಹಿಡ್ಕೊಳಕ್ಕೆ ಯಾಕೆ? ಹಸ ಮೆಸ್ಸಿಗೆ
ಓಕೆ, ಇವಾಗ ಇಷ್ಟು ವರ್ಷದಿಂದ ನೀವು ಜಾತ್ರೆ ಮಾಡಿದ್ದೀರಾ, ಈಗ ನೀವು ಕಲೆನ ಮುಂದುವರಿಸ್ತಾ ಇದ್ದೀರಾ.
ಎಲ್ಲರೂ ಉಂಟೆ. ಏನು ಬಿತ್ತನೆ
ಹಾ,
ಇದೇ ಕಲೆನ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ಹೇಳ್ಕೊಡ್ತೀರಾ?
ಮರಿಯಾರೆ ನಮ್ಮ ಕೈಲಿ ಆಗಲ್ಲ, ವಯಸ್ಸಾಗೋಯ್ತೆ. ಹಸ ಮೆಸ್ಸಿಗೇನು
ಹೇಳ್ಕೊಟ್ರು ಅವ್ರು ಕಲಿಯಲ್ಲ, ಅವ್ರೇನಿದ್ರು
ಕಲಿಯೋದಿಲ್ಲ,
ಹಸಗಳೇನು ಹಿಂದೆ ಬರ್ತವೆ, ಕರು ಹಾಕ್ತವೆ.
ಅವ್ರು ಕಲಿಯಕ್ಕಾಗಲ್ಲ.
ಎಲ್ಲ ಅವ್ರ ಮನಸ್ಸಿಚ್ಛೆಯಿಂದ ಅವ್ರು ಕಲಿಬೇಕು ಆ ಥರ.
ಹಾ, ಅವ್ರಿಗೆ ಕಲಿಬೇಕು.
ಈಗ ನೀವು ಇದನ್ನ ಎಷ್ಟು ಹೇಳ್ತಾ ಇದ್ದೀರಾ ಹಸ ಕರ?
ಸ್ವಾಮಿ ನಾನು 90,000 ಹೇಳ್ತಾ ಇದ್ದೀನಿ ಹೊಸ ಕರ.
90,000.
ಹಾ, ಕರ ಒಂದನ 45,000 ಹೇಳ್ದ್ನಲ್ಲ ಬೆಳಗ್ಗೆನೆ.
ಕರ ಒಂದನ್ನ 40, ಬೆಳಗ್ಗೆನೆ 45,000 ಹೇಳಿದಿರಾ.
ಹಾ,
ಯಾರಾದರೂ ಇಷ್ಟಪಟ್ಟು ಕೇಳಿದ್ರೆ ಕೊಡ್ತೀರಾ, ಏನು ತೊಂದರೆ ಏನಿಲ್ಲ.
ಕೊಡ್ತೀವಿ. ಹಾ,
ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾರಿಗಾದ್ರೂ ಬೇಕು ಅಂದರೆ ಅವರು ಕೊಡ್ತಾರೆ. ಅವ್ರ ಮನೆ ಹತ್ರ ಹೋದರೆ ಫೋನ್ ಮಾಡಿದ್ರೆ. ಅಪ್ಪಾಜಣ್ಣವ್ರೆ, ನಿಮ್ಮೂರು?
ನಮ್ಮೂರು ಚನ್ಮಾರೇಗೌಡ ನೋಡಿ,
ಚನ್ಮಾರೇಗೌಡ ದೊಡ್ಡ. ಎಲ್ಲಿ ಬರೋದಿದು?
ಇದು ಸುಗ್ನಳ್ಳಿ ಪಕ್ಕ ಮಂಚಮಲೆ ಏನು.
ಮಂಚನಮಲೆ ಲೈನು. ಓಕೆ, ನಿಮ್ಮ ಮೊಬೈಲ್ ನಂಬರ್ ಇದೆಯಾ
ಮೊಬೈಲ್ ನಂಬರ್ ಬೇಡಪ್ಪ. ಏಯ್,
ಅಣ್ಣ? ಹಂಗೆ ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ಕೊಡಿ.
90081
90081
06618.
06618. ನೋಡಿ, ಇವರು ಅಪ್ಪಾಜಣ್ಣ ಅಂತ, ಮಂಚನಮಲೆ ರೋಡು, ರಾಮನಗರ. ಯಾರಿಗಾದ್ರೂ ಬೇಕು ಅನ್ಸಿದ್ರೆ ಈ ಕರನ ಕೇಳಿದ್ರೆ ಅವರು ಕೊಡ್ತಾರೆ. ಹಾಗೇನೆ ಹೊಸ ಕರ ಕೇಳಿದ್ರು ಕೊಡ್ತಾರೆ. ಹಾಲು ಎಷ್ಟು ಬರ್ತದೆ ಅಣ್ಣ?
ಹಾಲು ಒಂದು 10 ಸರ್.
ಅರ್ಧ ಲೀಟ್ರು ಬರ್ತದೆ.
ಅರ್ಧ ಲೀಟ್ರು.
ಓಕೆ, ಈಗ ಅಂದರೆ ಈ ವರ್ಷ ಕಬ್ಬಾಳಮ್ಮನ ಜಾತ್ರೆ ಒಳಗಡೆ ತುಂಬ ಖುಷಿಯಾಗಿದೆ ನಿಮಗೆ.
ಯಾಕೆ? ಹಾಂ, ಭಾರಿ ಖುಷಿಯಾಗಿದ್ದೀವಿ.
ವ್ಯಾಪಾರ ಜೋರು?
ವ್ಯಾಪಾರ ಕಮ್ಮಿ, ವ್ಯಾಪಾರ ಇಲ್ಲ ನಮಗಿಲ್ಲ ವ್ಯಾಪಾರ.
ವ್ಯಾಪಾರ ಕಮ್ಮಿ, ವ್ಯಾಪಾರ ಇಲ್ಲ. ಕೆಲವರೆಲ್ಲ ವ್ಯಾಪಾರ ಜೋರು ಅಂತಾರೆ, ನೀವು ಇಲ್ಲ ಅಂತೀರಾ.
ಅವ್ರು ಜೋರು ಅಂತ ಯಾರೋ ಹೇಳ್ಕೊತಾರೆ, ನಾವು ಹೇಳ್ಬೇಕಲ್ಲ.
ಹಾಂ, ಯಾಕೆಂದರೆ ಬರ್ತಾ ಮೊದಲನೇದೇ ನಿಮ್ಮದು ಓಪನಿಂಗೇ ದನ ಸಿಗೋದು ನಿಮ್ದೇ.
ಓಪನಿಂಗ್ ನಮ್ದು ಇಲ್ಲಿ ಕಟ್ಟಾಕೊಂಡಿರೋದು ಯಾವ್ರು ಜಾಗ ಜಾಗ ಬಿಸಿಲಲ್ಲಿ.
ಹಾಗೆ. ಓಕೆ ಓಕೆ, ಇರಲಿ, Thank you. ನೋಡಿ ಸ್ನೇಹಿತರೆ, ಅದೇ ರೀತಿ ನಾವೇನು ರೇಣುಕಣ್ಣ ಅವ್ರನ್ನ ಮಾತಾಡ್ಸಿದ್ವೋ, ಅಪ್ಪಾಜಣ್ಣ
ಮನೆ ತಗ ಬಂದು ಹಿಂಸೆ ಮಾಡಿ ಅಂತನಾ?
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಅವ್ರನ್ನ ಮಾತಾಡ್ಸಿದ್ವೋ, ಅದೇ ಥರ ನಮ್ಮ ಗುತ್ಲಣ್ಣ ಅಂತ ಇವರು ಒಂಥರ ಈಗ ನಮ್ಮ ರಾಮನಗರದಲ್ಲಿ ನಮ್ಮ ಕ್ಷೇತ್ರಕ್ಕೆ ಇವರೇ ಈಗ ನಂಬರ್ 1.
ಬಾರಣ, ಯಾಕಂತ ದೊಡ್ಡ ಮಾತು ಹೇಳಿರಿ.
ಯಾಕೆ ಅಂತಂದರೆ ದನ ಮಾರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಒಂದು ಎರಡು ಸಾಕಲ್ಲ, ಸಾಕದ್ಮೇಲೆ 15ರಿಂದ 20 ದನ ನಾಟಿ ದನಗಳನ್ನ ಸಾಕ್ತಾರೆ. ತುಂಬ ಒಂದು ಖುಷಿ ಆಗುತ್ತೆ ಇವ್ರನ್ನ ನೋಡಿದಾಗ. ಅಣ್ಣ ನಮಸ್ಕಾರ.
ಅಣ್ಣ ಬಾರಣ, ನಮಸ್ಕಾರ
ನಮಸ್ಕಾರ. ಈಗ ಯಾವ ಜಾತ್ರೆ ಮಾಡಿದ್ದೀರಾ ಈಗ ಟೋಟಲ್ಲು?
ಅಣ್ಣ. ನಾವು ಕೆಂಗಲ್ಗೆ ಹೋಗಿದ್ದು, ಕೆಂಗಲಿಂದ ಎಲ್ಲೂ ಹೋಗ್ಲಿಲ್ಲ, ಮುಡ್ತೋರೆಗೆ ಹೋಗ್ಲಿಲ್ಲ, ಎಲ್ಲೂ ಇಲ್ಲ, ಇಲ್ಲಿಗೆ ಬಂದ ಕಂಡು ಬನ್ನಿ.
ಹೆಂಗಲ್ಲೋ ಡೈರೆಕ್ಟಾಗಿ ಕಬ್ಬಾಳಕ್ಕೆ ಬಂದಿದ್ದೀರಾ ಈಗ?
ಇಲ್ಲೇ ಬಂದು ಎಲ್ಲ ಮನೆ ತಕ್ಕೆ ಬಂದು ತಗೋತಾರೆ.
ಹಾಂ,
ನಾವು ಜಾತ್ರೆ ಹತ್ರ ಜಾತ್ರೆ ಅಲ್ವಾ, ದನ ಕಟ್ಟಿರೋ ಕಲ್ಲಿಗೆ ಇಲ್ಲೂ ಅಕ್ಕಪಕ್ಕ ನೋಡ್ದಂಗೆ ಆಯ್ತವೆ, ನಾವು ಒಂದು ಸೌಕಿ ಕಳ್ಕೊಂಡಂಗೆ ಆಯ್ತದೆ
ಅದಕ್ಕೋಸ್ಕರ ಅಕ್ಕಪಕ್ಕ ಶೋಕಿ ಕಳ್ಕೊಂಡಂಗೆ ಆಯ್ತದೆ ಅಂತೇಳಿ ನೀವು ಮಾಡ್ತಾ ಇದ್ದೀರಾ.
ಅಂದ್ಬಿಟ್ಟು ಬಂದವಣ.
ಓಕೆ, ಇವಾಗ ಇಷ್ಟು ವರ್ಷ ನೀವು ದನ ಕಟ್ಟಿದ್ರೆ ಎಲ್ಲ ಮಾಡಿದಿರಾ, ಮಧ್ಯ ಬೇಡ ಅಂತ ಬಿಟ್ಟಿದ್ದವರು ಮತ್ತೆ ನೀವು ಇದನ್ನು ಸುರಚ್ಕೊಂಡಿದ್ದ ಕಾರಣ?
ಹ್ಞೂ ಅಣ್ಣ. ಹ್ಞೂ ಅಣ್ಣ, ಎಲ್ಲ ಥರ ಬಿಸ್ನೆಸ್ ಮಾಡ್ದೋ, ಏನು ಮಾಡಿದ್ರು ಆಗಲಿಲ್ಲ.
ಹಾಂ,
ಇದಾದರೆ ಒಂದು ಹೊಸ ಕರ ಒಂದು 50,000ಕ್ಕೆ ತಂದರೆ, ಈಗ ಒಂದು ತುಂಬಿನಳ್ಳಿ ಒಂದು 72 ಹೊಸ ಕರ ತಂದಿದ್ದೆ, ಒಂದು 6 ತಿಂಗಳು ಸಾಕಿದೆ.
ಓಕೆ
ಅದನ್ನ ಅದ್ರ ಕರನ 1.5 ಲಕ್ಷ ಕೊಟ್ಟೆ. ಈಗ ಅದ್ರ ತಾಯಿ ಈಗ 6 ತುಂಬಿ, 6 ತುಂಬಿತು ಫಲ ಈಗ ತುಂಬಿದೆ.
ಓಕೆ, 6ನೇ ತಿಂಗಳು ತುಂಬಿದೆ. ಈಗ ನೆಕ್ಸ್ಟ್ ಒಂದು ಕರ ಹಾಕಿ ಹೆಂಗೆ ಕಡಿಮೆ ಅಂತಂದ್ರೂ ಒಂದು 25ರಿಂದ 50 ಸಾವಿರ.
ಈಗ ಹಸ ಗಂಟು ಕುಳ್ಕೊಂಡದೆ, ಹಸ ಗಂಟು ಕುಳ್ಕೊಂಡದೆ.
ಹಾಂ,
ಒಂದು 30,000 ಖರ್ಚಾದ್ರೆ 1,20,000. ಹಾಂ, ಅಲ್ಲಿಗೆ 1,20,000 5 ತಿಂಗ್ಳಿಗೆ 6 ತಿಂಗ್ಳಿಗೆ ಏನು ಸಂಪಾದನೆ ಆಗೋಯ್ತದೆ?
ಆ ಥರ ಆ ಥರ
ಹಾಂ, 30 ಲಕ್ಷಕ್ಕೆ ತೋಟ ತಗೊಂಡಿದ್ದೆ, 15 ಲಕ್ಷ ಆಯಿತು ವರ್ಷತಿ.
ಅಂದರೆ ನಿಮ್ಮದು ಮಾವಿನ ತೋಟದ ಬಿಸ್ನೆಸ್ಸು.
ವರ್ಷ ಕಾಯಬೇಕು. ಹ್ಞೂ, ಎಲ್ಲ ಮಾಡ್ದೋ, ಏನೂ ಆಗಲಿಲ್ಲ. ತರಕಾರಿ ಮಾಡ್ದೋ, ಅಯ್ಯೋ ಈಗಿನ ಆಳು ಈಗಿನ ಇದು ಒಂದು 4 ದಿವಸ ರೈಟ್ ಇರ್ತದೆ, ಕಿರ್ಗ ಆಗಲೇ 8 ದಿವಸ ಬಿದ್ದೋಯ್ತದೆ.
ಹಾಂ, ಈಗ ನೀವು ಇಲ್ಲಿಗೆ ಎಷ್ಟು ಹೊಡ್ಕೊಂಬಂದಿದ್ದೀರಾ ಟೋಟಲು
ಎಲ್ಲ ಬಿಟ್ಬಿಟ್ಟು ಈ ಬಸವಪ್ಪನ್ನ ನಾವು ನಂಬಿದ್ದೀವಿ. ಯಾವ್ದಣ್ಣ ಅದು? 35 ಹೇಳ್ತೀನಿ
ಅಣ್ಣ? ಈಗ ಟೋಟಲ್ ಇಲ್ಲಿಗೆ ಎಷ್ಟು ಕರುಗಳು ಬಂದವು ನಿಮ್ಮವು?
ಅಣ್ಣ. 4 ಇದೆ ನೋಡಿ. ಇದು ಕೊಟ್ಟೆ ಇದ?
ಇದು ಕೊಟ್ರಣ್ಣ?
ಹಾಂ, ಇದು ಕೊಟ್ಟೆ ಅಣ್ಣ.
ಇದೇನು ಬೆಲೆ ಆಯ್ತಣ್ಣ ಇದು?
ಇದು 51 ಕೊಟ್ಟೆ ಅಣ್ಣ.
ಇದು 51 ಕೊಟ್ಟಿದ್ದೀರಾ ಈಗ?
ಹಾಂ, ಈಗ ಹಾಂ
ಇವಾಗ ಕೊಟ್ಟಿದ್ದೀರಾ ಆಲ್ರೆಡಿ. ಇದು ನಿಮ್ಮ ಪಕ್ಕದಲ್ಲಿರೋದು ಏನು ಹೇಳ್ತಾ ಇದ್ದೀರಣ್ಣ ಇದು?
ಅಣ್ಣ, ಇದು 75 ಹೇಳ್ತಾ ಇದ್ದೀನಿ.
75 ಹೇಳ್ತಾ ಇದ್ದೀರಾ ಅಣ್ಣ.
ಹ್ಞೂ, 75 ಅಣ್ಣ.
ಇವಕ್ಕೆಲ್ಲ ಏನು ತಿಂಡಿ ಹಾಕ್ತೀರಾ ನೀವು?
ಕಲಸ, ರವೆ ಬೂಸ, ಚಕ್ಕೆ ಬೂಸ, ಹುಳ್ಳಿ ನುಚ್ಚು ಇಷ್ಟೇ ಅಣ್ಣ.
ಹಾಂ, ಆ ಥರ.
ಬಿಟ್ಕೊಂಡು ನೋಡೋಣ, ನೋಡಿ ನೋಡಿ, ಏನು ಮಾಡಲ್ಲ ನೋಡಿ,
ಓಕೆ ಅಣ್ಣ, ಬಿಡ್ರಿ ಬಿಡ್ರಿ, ನಮ್ಮದೇ ಬಿಡಿ, ಪರವಾಗಿಲ್ಲ ಬಿಡಿ ಅಣ್ಣ.
ಬಿಡೋಣ ಹಿಂಗೆ ಅಣ್ಣ ನೋಡಿ.
ಇದು
ಇದ್ರ ತಾಯಿ 55,000 ತಂದಿದ್ದೆ.
ಓಕೆ, ಇದ್ರ ತಾಯಿ.
ಎಲ್ಲಿ ಆರುವಳ್ಳಿ ತಾವು ಚಿಕ್ಕ ಸಾಧನಹಳ್ಳಿ, ದೊಡ್ಡ ಸಾಧನಹಳ್ಳಿ ಹತ್ರ.
ಹಾಂ,
ಈಗ ಅದ್ರ ತಾಯಿ 5 ತಿಂಗಳು ಫಲ ಆಯ್ತಾ.
ಈಗ ಈ ಕರ
ಈಗ ಈ ಕರ ನಾನು ಮೊದಲು 60 ಕೇಳಿದ್ರು, ನಾನು ಕೊಟ್ಟಿಲ್ಲ.
ಅಣ್ಣ 80,000
80,000 ಹೇಳ್ತಾ ಇದ್ದೇನೆ. ತಾಯಿ ಮಗನ ಗಂಟು ಬಂದ್ಬಿಡ್ತು ಈ ಕರಿನಲ್ಲಿ, ಹಸ ಫ್ರೀ ಉಳ್ಕೊಂಡದೆ.
ಆ ಥರ ತಂದೆ 7 ತಿಂಗಳಾಗಿದೆ.
ಅದು ತಂದು 7 ತಿಂಗಳಾಯ್ತು. ಹಾಂ, ಏನಣ್ಣ ಲಾಸು ಏನಾಗೋಯ್ತದೆ?
ಓಕೆ, ಈಗ ಅಂದರೆ ಬಸಪ್ಪನ ಸಾಕೋದ್ರಿಂದ ಯಾವುದೇ ಲಾಸ್ ಆಗೋದಿಲ್ಲ ಅಂತ ಅನ್ನೋ ಒಂದು ಅನಿಸಿಕೆ ನಿಮ್ಮದು.
ಬಸವಪ್ಪನ ಯಾಕೆ ಸಾಕ್ಬಾರ್ದು? ಏನೂ ಇಲ್ಲ ಅಣ್ಣ, ಏನು ಲಾಸ್ ಏನಿಲ್ಲ. ಎಲ್ಲಕ್ಕಿಂತ ಇದ್ರಲ್ಲಿ ಏನು ಅಂದರೆ BP sugar ಎಲ್ಲ ಕಮ್ಮಿ ಆಯ್ತದೆ. ಬೆಳಗ್ಗೆ ಪ್ರತಿದಿನನೂ ಶುಗರು BP ಇರೋರ್ಗೆ ಪ್ರತಿ ದಿವಸ 3 ಸತಿ 4 ಸತಿ ಇದನ್ನ ಮೈ ಸವರೋದೇ ಆಗಲಿ ಅಥವಾ ಸಗಣಿ ಎತ್ತಾಕೋದೇ ಆಗಲಿ, ಒಂದು ಸ್ವಲ್ಪ ಆ ಗಂಜಲ ಊದ್ರೆ ಒಂದಿಷ್ಟು ದಿನ ಒಂದೊಂದಿಷ್ಟು ಅಷ್ಟೆ, ಒಂದು ಅರ್ಧ ಲೋಟ ಕುಡಿದ್ರೆ ಯಾವ BP sugar ಏನಿರಲ್ಲ.
ಆ ಥರ.
ಆಯ್ತಾ? ಇದು ತೊಪ್ಪೆ ತಾಕೋಕೆ ಒಂದು ಚಂದ. ಹಾಂ ಆಯ್ತಾ? ಬಸಪ್ಪನಲ್ಲಿ ಅದೇ ಆ ಸೀಮೆ ತೊಪ್ಪೆ ಅರ್ಗೋದ್ರೆ ಹಾಂ ಹಿಟ್ಟು ಬೇಡ, ಆ ತೊಪ್ಪೆ ಎತ್ತಾಕೋದು ಬೇಡ.
ಓಕೆ ಅಣ್ಣ, ಈಗ
ಹಿಂಗೆ ಈ ಖುಷಿಯಾಗಿ ಎಲ್ಲ ಥರ ಚೆಕ್ ಮಾಡಿ ಈ ಬಸವಪ್ಪನ ನಾನು ಇವಾಗ ಇರಗಂಟ ತ್ಯಾಗ ಮಾಡ್ತೀನಿ
ಓಕೆ, ಇವಾಗ ನಿಮ್ಮ ಮನೇಲಿ ಟೋಟಲ್ ಎಷ್ಟು ಕರುಗಳಿದೆ ಹೋರಿಗಳು?
ಅಣ್ಣ. ಈಗ ಹಸ ಕರು ಎಲ್ಲ ಒಂದು 20 ಅವೆ ಈಗವೇ.
20 ಯಾರಾದರೂ ಬಂದರೆ ಕೇಳ್ಕೊಂಡು ಕರುಗಳು ಕೊಡ್ತೀರಾ?
ಈಗ ಆಗಲೇ ಮಾರಿದ್ದೀನಿ, ಮಾರಿದೆ ಒಂದು 12 ಕೊಟ್ಟಿದ್ದೀನಿ.
ಹಾಂ, ಇನ್ನೂ ಕೊಡ್ತೀರಾ ಕೇಳಿದ್ರೆ ಯಾರು?
ಕೊಡ್ತೀನಿ ಈಗ ಕೊಡ್ತೀನಿ. ಯಾವ ವಾರ ಕೇಳಿ ಕೊಡ್ತೀನಿ, ಯಾವಾಗಾರ ಬರಲಿ ಕೊಡ್ತೀನಿ, ತತ್ತೀನಿ.
ಓಕೆ, ಹಾಗೆ ನಿಮ್ಮ ಮೊಬೈಲ್ ನಂಬರು?
9 7353 7353 22 7353 22 6156 56
7 7 3 5 3 2 2 6 1 5
56 7353 22 6156.
5 6. ಓಕೆ,
ಹ್ಞೂ ಮಾಡಿ ಅಣ್ಣ. ಈ ನಂಬರ್ಗೆ ಮಾಡಿದ್ರೆ ಹಾಂ ಮಾಡಿದ್ರೆ ನಾನು ಎತ್ತೀನಿ ಅಣ್ಣ, ರುಸು ಮಾಡ್ತೀನಿ, ಮಾಡ್ತೀನಿ, ಕೊಡ್ತೀನಿ ಅಣ್ಣ.
ಯಾರೇ ಫೋನ್ ಮಾಡಿದ್ರು ಅಷ್ಟೇ ನೋಡ್ರಿ, ನಿಮಗೆ ಕಾಲ್ ಮಾಡಿದ್ರೆ ನೀವು ದನಗಳನ್ನು ಕೊಡ್ತೀರಾ.
ಯಾರು ಬರಲಿ ಇಲ್ಲಿಂದ ಈಚೆಗೆ ಕೊಡ್ತೀನಿ ಅಣ್ಣ.
ಹೊಸ ಕರ ಕೇಳಿದ್ರು ಕೊಡ್ತೀರಾ, ಓರಿ ಕೇಳಿದ್ರು ಕೊಡ್ತೀರಾ ನೀವು, ತೊಂದರೆ ಏನಿಲ್ಲ.
ಹಾಂ ಕೊಡ್ತೀನಿ.
ಓಕೆ, ನೋಡಿ ಸ್ನೇಹಿತರೆ, ಇವರು ಗುತ್ತಣ್ಣ ಅಂತ ನಮ್ಮ ರಾಮನಗರ ಜಿಲ್ಲೆ ರಾಮನಗರ ತಾಲೂಕು ಏನು ಬನ್ನಿಕುಪ್ಪೆ ಅನ್ನೋ ಗ್ರಾಮ, ಕೈಲಂಚ ಹೋಬಳಿ ಬನ್ನಿಕುಪ್ಪೆ ಗ್ರಾಮನೇ.
ಪಲ್ಲಿನ ಹಸ ಕೇಳಲಿ, ಹಸ ಕರ ಕೇಳಲಿ. ಹ್ಞೂ ಅಣ್ಣ. ಕೈಲಂಚ ಹೋಬಳಿ, ಬನ್ನಿಕುಪ್ಪೆ, ಬನ್ನಿಕುಪ್ಪೆ ಗ್ರಾಮನೇ, ಬನ್ನಿಕುಪ್ಪೆ ಪಂಚಾಯತಿ.
ಹಾಗಾಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಅವ್ರ ಹತ್ರ ದನ ಕರುಗಳು ಸಿಗುತ್ತೆ.
ಹಾಂ ಹಾಂ ಅಣ್ಣ, ಕಳ್ಸಿ ಆಯ್ತಣ್ಣ.
ಓಕೆ, thank you ಅಣ್ಣ.